ಏನು ಬೆಳಗಾಂನವರೆಲ್ಲ ಬಂದಿದ್ದೀರಿ? ಏನಮ್ಮ, ಸಾರಿ ಅಮ್ಮ. ಏನಮ್ಮ, ಸಿಕ್ಕಿದ್ದು ಮೊನ್ನೆ. ಮೊನ್ನೆ ರಾಹುಲ್ ಗಾಂಧಿ ಬಂದಿದ್ದ.
ಬನ್ನಿ ಸರ್, ನೀವು ಬನ್ನಿ.
Second, congratulation. ಏನು ಬೆಳಗಾಂನವರೆಲ್ಲ ಬಂದಿದ್ದೀರಿ? ಏನಮ್ಮ, ಸಾರಿ ಅಮ್ಮ. ಏನಮ್ಮ, ಸಿಕ್ಕಿದ್ದು ಮೊನ್ನೆ. ಮೊನ್ನೆ ರಾಹುಲ್ ಗಾಂಧಿ ಬಂದಿದ್ದ.
ಬನ್ನಿ ಸರ್, ನೀವು ಬನ್ನಿ.
Second, congratulation. ಏನು ಬೆಳಗಾಂನವರೆಲ್ಲ ಬಂದಿದ್ದೀರಿ? ಏನಮ್ಮ, ಸಾರಿ ಅಮ್ಮ. ಏನಮ್ಮ, ಸಿಕ್ಕಿದ್ದು ಮೊನ್ನೆ. ಮೊನ್ನೆ ರಾಹುಲ್ ಗಾಂಧಿ ಬಂದಿದ್ದ.
ಬನ್ನಿ ಸರ್, ನೀವು ಬನ್ನಿ.
Second, congratulation. ಏನು ಬೆಳಗಾಂನವರೆಲ್ಲ ಬಂದಿದ್ದೀರಿ? ಏನಮ್ಮ, ಸಾರಿ ಅಮ್ಮ. ಏನಮ್ಮ, ಸಿಕ್ಕಿದ್ದು ಮೊನ್ನೆ. ಮೊನ್ನೆ ರಾಹುಲ್ ಗಾಂಧಿ ಬಂದಿದ್ದ.
ಬನ್ನಿ ಸರ್, ನೀವು ಬನ್ನಿ.
Second, congratulation.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.